Ah, it is uh, far better and I'm feeling comfortable without pain.
Sir, actually ನನಗೆ ಇದ್ದಿದ್ದು ಮೆನೇರಿಯಸ್ ಅಂದ್ಬಿಟ್ಟು ಒಂದು ಪ್ರಾಬ್ಲಮ್.
ಪ್ರೀತಿಯ ವೀಕ್ಷಕರೇ, ಔಷಧಿ ಇಲ್ಲದೆ ಕಾಯಿಲೆಯನ್ನ ಗುಣ ಮಾಡತಕ್ಕಂತ ಯಾವ್ದಾದ್ರೂ ಟ್ರೀಟ್ಮೆಂಟ್ ಇದೆಯಾ?
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ಅಂತ.
ಇವತ್ತು ಮತ್ತೊಂದು ಹೊಸ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಈ ಹೊಸ ವಿಡಿಯೋ ಅಂತಕ್ಕಂಥದ್ದು ಒಂದು ಡಿಫ್ರೆಂಟ್ ವಿಡಿಯೋ ಇವತ್ತಿನ ನನ್ನ ಚಾನಲ್ನಲ್ಲಿ. ನಾನು ಇದುವರೆಗೆ ಈ ಥರದ ಒಂದು ಡಿಫ್ರೆಂಟ್ ವಿಡಿಯೋನ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ನಾನು ಅದನ್ನ ವೀಕ್ಷಕರು ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಇದಕ್ಕೆ ಕಾರಣನೂ ಇದೆ. ಯಾಕಂತ ಹೇಳಿದ್ರೆ ಇದೊಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ ಆದ್ರಿಂದ ಈ ಟ್ರೀಟ್ಮೆಂಟ್ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಟ್ರೀಟ್ಮೆಂಟ್. ಆ ದಿಸೆಯಿಂದಾಗಿ ಈ ಟ್ರೀಟ್ಮೆಂಟ್ ಎಲ್ರಿಗೂ ಗೊತ್ತಾಗ್ಬೇಕು, ಇದರ ಉಪಯೋಗನ ಎಲ್ರೂ ಕೂಡ ಪಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಆ ದಿಸೆಯಿಂದಾಗಿ ನಾನು ಈ ತರದ ವಿಡಿಯೋನು ಕೂಡ ಮಾಡಿ ನನ್ನ ವ್ಯೂವರ್ಸ್ಗೆ ಎಲ್ಲೋ ಒಂದ್ ಕಡೆ ಉಪಯೋಗ ಆಗುವಾಗೆ ಮಾಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಆದ್ರೆ ಯಾವ ತರದ ಟ್ರೀಟ್ಮೆಂಟು, ಯಾವ ಟ್ರೀಟ್ಮೆಂಟು ಅನ್ನೋದು ಹೇಳಿದ್ರೆ ನಿಮಗ್ ಗೊತ್ತಿದೆ. ಈಗ ಅಲೋಪತಿಗೆ ಹೋದ್ರೆ ಸರ್ಜರಿವರೆಗೂ ಇದೆ, ನಿಮಗ್ ಗೊತ್ತಿದೆ. ಹೋಮಿಯೋಪತಿಗೆ ಹೋದ್ರೆ ಮಾತ್ರೆಗಳಿದೆ, ಗುಳಿಗೆಗಳಿದೆ. ಆಯುರ್ವೇದಕ್ಕೆ ಹೋದ್ರೆ ಚೂರ್ಣಗಳಿದೆ, ಯುನಾನಿಗೆ ಹೋದ್ರೆ ಔಷಧ ಇದೆ. ಅಂದ್ರೆ ಎಲ್ಲಾ ಒಂದು ಟ್ರೀಟ್ಮೆಂಟ್ಗೂ ಕೂಡ ಔಷಧ ಅಂತಕ್ಕಂಥದ್ದು ಕಟ್ಟಿಟ್ಬುತ್ತಿ. ಔಷಧ ಇಲ್ದೇರೆ ಏನಾದ್ರೂ ಟ್ರೀಟ್ಮೆಂಟ್ ಕೊಡ್ಬೋದಾ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇಲ್ಲ ಅಂತಾನೆ ನಾವು ಹೇಳ್ತೀವಿ. ಔಷಧಿಯನ್ನ ನೀಡದೇನೆ ಟ್ರೀಟ್ಮೆಂಟ್ ಅನ್ನ ಮಾಡಿ ಕಾಯಿಲೆಗಳನ್ನ ಗುಣ ಮಾಡ್ತಾ ಇರ್ತಕ್ಕಂಥ ಒಂದು ಪದ್ಧತಿ ಇದೆ. ಹಾಗಾದ್ರೆ ಇದ್ ಯಾವುದು ಅಂತಕ್ಕಂಥದ್ದನ್ನ ನೋಡ್ಬೋದಲ್ಲ.
ಪ್ರಸಾದ್ ಸರ್, ನೀವು ಈಗ ನಿಮ್ಮ ಪರಿಚಯವನ್ನು ಮಾಡಿಕೊಂಡು ಮುಂದಿನ ಕೆಲವು ನನ್ನ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡ್ಬೋದು ಅಂತ ಅನ್ಕೋತೀನಿ. ದಯಮಾಡಿ ನಿಮ್ಮ ಕ್ಲಿನಿಕ್ ಬಗ್ಗೆ ಮತ್ತೆ ಈ ಒಂದು ಸಿಸ್ಟಮ್ಸ್ ಬಗ್ಗೆ ಇನ್ ಡೀಟೇಲ್ಸ್ ಕೊಡಬೇಕು ಅಂತ ಕೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ಅಂತ. ನಾನು acupuncture ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಋಷಿ acupuncture ಕ್ಲಿನಿಕ್, ಮತ್ತಿಕೆರೆಯಲ್ಲಿ. ನಾನು ಇದೊಂದು ಸುಮಾರು ಹತ್ತು ವರ್ಷಗಳಿಂದ ಈ ಕ್ಲಿನಿಕಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸಾವಿರಾರು ಪೇಷಂಟ್ಗಳಿಗೆ ಇದ್ರ ಬಗ್ಗೆ ಚಿಕಿತ್ಸೆಯನ್ನು ಕೊಟ್ಟು ಅವರು ಇದನ್ನ ಬೆನಿಫಿಟ್ಸ್ ಅನ್ನು ತಗೊಂಡಿದ್ದಾರೆ.
ನೀವು ಮೊದಲನೇ ಬಾರಿ ಇದ್ರ ಇತಿಹಾಸವನ್ನು ಸ್ವಲ್ಪ ತಿಳಿಸ್ಕೊಡಿ ಸರ್.
ಹಾ, ಇದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಇತಿಹಾಸ ಅಂತ ಚೈನಾದವರು ಅವ್ರು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇದನ್ನ ಫ್ರಾನ್ಸ್ನವರು ಇದರ ಹೆಸರು ಕೊಟ್ಟರು, acupuncture ಅಂತ ಹೆಸರು ಕೊಟ್ಟಿರೋದು ಫ್ರಾನ್ಸ್ನವರು. ಯಾವಾಗ ಅವರು ಅದನ್ನ ರೆಕಗ್ನೈಸ್ ಮಾಡಿ ಇದರ ಒಂದು ಟ್ರೀಟ್ಮೆಂಟ್ ಬಗ್ಗೆ ಗಮನ ಹರ್ಸಕ್ ಶುರು ಮಾಡಿದ್ರು, ಚೈನಾದವರು ಇದು ನಮ್ಮ ಟ್ರೀಟ್ಮೆಂಟ್ ಅಂತ ಹೇಳಿ ಅವ್ರು ತಗೊಂಡ್ರು. ಅನ್ಫಾರ್ಚುನೇಟ್ಲಿ ಆಗಿ ನಮ್ಮ ಇಂಡಿಯಾದಲ್ಲಿ ಕೂಡ ಮರ್ಮ ಚಿಕಿತ್ಸೆ ಅಂತ ಇದೆ. ನಮ್ಮ ಅವರು ನಮ್ಮವರು ಹೋಗ್ಬಿಟ್ಟು ಇದು ನಮ್ಮ ಪದ್ಧತಿ ಅಂತಲೂ ಏನು ಕ್ಲೈಮ್ ಮಾಡಿಲ್ಲ. ಬಟ್ ಇದನ್ನ ಇವಾಗ acupuncture ಚೈನೀಸ್ ಮೆಡಿಸಿನ್ ಅಂತಾನೆ ಕನ್ಸಿಡರ್ ಮಾಡ್ಕೊಂತಾರೆ. ವರ್ಲ್ಡ್ ವೈಡ್ ಅಲ್ಲಿ ಪ್ರಾಕ್ಟೀಸ್ ನಡೀತಾ ಇದೆ. ಭಾರತದಲ್ಲೂ ಕೂಡ ಇದು ಸಾಕಷ್ಟು ಈ ಒಂದು ಪದ್ಧತಿಯನ್ನು ಪ್ರಾಕ್ಟೀಸ್ ಅಲ್ಲಿ ಇದೆ. ಆ ಬೇರೆ ಬೇರೆ ನಮ್ಮ ಪದ್ಧತಿ ಅಂದ್ರೆ ಏನು, ಹಿಂದೂ ಧರ್ಮದಲ್ಲಾಗ್ಲಿ ಮುಸ್ಲಿಂ ಧರ್ಮದಲ್ಲಾಗ್ಲಿ ಯಾವುದೇ ಧರ್ಮದಲ್ಲೇ ಆಗ್ಲಿ ಇದರದ ಒಂದು ಆ ಧರ್ಮದ ತಕ್ಕನಾಗಿ ಇದನ್ನ ಪ್ರಾಕ್ಟೀಸ್ ಮಾಡೋ ರೀತಿಯಲ್ಲಿ ಆ ಒಂದು ಪದ್ಧತಿ ಪ್ರಕಾರದಲ್ಲಿ ತಂದಿದ್ದಾರೆ. ಆ ಇದರಲ್ಲಿ ತುಂಬಾ ವಿತೌಟ್ ಎನಿ ಸೈಡ್ ಎಫೆಕ್ಟ್. ಆಯುರ್ವೇದದಲ್ಲಿ ಕೂಡ ಇದು ಉಲ್ಲೇಖ ಇದೆ, ಇದು ಸೂಜಿ ಚಿಕಿತ್ಸೆ ಅಂತ ಹೇಳಿ ಅದರಲ್ಲೂ ಕೂಡ ಇದೆ, ಅದರಲ್ಲಿ ಬರ್ದಿದೆ. ಆ ಜೊತೆಗೆ ಇದು ಏನಪ್ಪಾ ಅಂದ್ರೆ ಈ ಒಂದು acupuncture ಅನ್ನೋದು ಯಾವುದೇ ಜಾಗದಲ್ಲಿ ಏನೂ ವಸ್ತುಗಳು ಇಲ್ದಿರಂಗೆ, ಅಂದ್ರೆ ಏನೂ ಗಿಡಮೂಲಿಕೆಗಳು ಇಲ್ದಿರೋ ಜಾಗದಲ್ಲಿ ಕೂಡ ನಮ್ಮ ಚಿಕಿತ್ಸೆಯನ್ನು ತಗೊಬೇಕಂದಾಗ ಯಾವ್ದು ನೋಡ್ಬೇಕು, ಹೇಗ್ ಮಾಡೋದು ಅನ್ನೋ ರೀತಿಯಲ್ಲಿ ಆ ಟೈಮಲ್ಲಿ acupuncture ತುಂಬಾ ಉಪಯೋಗ ಆಗುತ್ತೆ. ಈ acupuncture treatment ಬಂದು ಆ ಭೂಮಿ ಮೇಲೆ ಇರ್ಬೋದು, ಭೂಮಿ ಒಳಗಡೆ ಅಂದ್ರೆ ಸಬ್ಮೆರಿನ್ಸ್ ಗಳಲ್ಲಿ ಕೂಡ ಕೆಲವು ಮೆಡಿಸಿನ್ಸ್ ವರ್ಕ್ ಆಗೋದಿಲ್ಲ. ಸ್ಪೇಸ್ ಅಲ್ಲಿ ಹೋದಾಗ ಕೂಡ ಆ ಟ್ರೀಟ್ಮೆಂಟ್ಗಳು ವರ್ಕ್ ಆಗಲ್ಲ. ಬಹುಶಃ ಸಾಕಷ್ಟು ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಫ್ಲೈಟ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಊಟ ತಗೊಂಡು ತಿಂದಾಗ ಅದು ರುಚಿ ಅನ್ಸಲ್ಲ, ಅದೇ ಊಟ ಬೆಂಗ್ ಕೆಳಗಡೆ ಭೂಮಿ ಮೇಲೆ ಬಂದ ಮೇಲೆ ತಿಂದಾಗ ರುಚಿ ಅನ್ಸುತ್ತೆ. ಸೊ ಇದೇ ರೀತಿಯಲ್ಲಿ ಕೆಲವು ಟ್ರೀಟ್ಮೆಂಟ್ ಕೂಡ ಅಲ್ಲಿ ಫಲಿ ಫಲತ್ಕಾರವಾಗಿ ಅನ್ಸೋದಿಲ್ಲ. ಆ ನಿಮಗೆ ಸ್ಪೇಸ್ ಅಲ್ಲಿ ಇರ್ಬೋದು, ಇಲ್ಲ ಸಬ್ಮೆರಿನ್ ಅಲ್ಲಿ ಇರ್ಬೋದು, ಆ ಪ್ರೆಷರ್ ಅಲ್ಲಿ ಇರೋದಿಲ್ಲ ಭೂಮಿ ಮೇಲೆ. ಅಂತ ಜಾಗದಲ್ಲಿ ಕೂಡ acupuncture ಅನ್ನೋದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಒಂದು ವಿಧಾನ. ಇದರಲ್ಲಿ ಮೆಡಿಸಿನ್ ಇಲ್ದಿರೋದ್ರಿಂದ ಟ್ರೀಟ್ಮೆಂಟ್ ಮಾಡೋದ್ರಿಂದ ಯಾವುದೇ ತರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಅದರಲ್ಲಿ without any side effect treatment ಆಗುತ್ತೆ. ನಮ್ಮ ದೇಹದಲ್ಲಿರೋ ಶಕ್ತಿ ಅಂದ್ರೆ ನಮ್ಮ ದೇಹದಲ್ಲಿ ಪ್ರಾಣ ಅಂತ ಹೇಳ್ತೀವಿ, ಅವ್ರವ್ರ ಭಾಷೆಯಲ್ಲಿ ಅವ್ರವ್ರ ವಿಧಾನದಲ್ಲಿ ಹೇಳ್ತಾರೆ. ನಾನು ಮುಂಚೆ ಹೇಳಿದೆ, ಭಾರತದಲ್ಲಿ ಕೂಡ ನಮ್ಮ ವಿಧಾನದಲ್ಲಿ ಇದು ಇದೆ ಅಂತೇಳಿ. ಲೈಕ್ ಇವಾಗ ಚೈನೀಸ್ ಅವರು ಚಿ ಅಂತಾರೆ. ಆ ನಮ್ಮ ಭಾರತದಲ್ಲಿ ನಮ್ಮ ಒಂದು ನಾ ಕಾಮನ್ ಭಾಷೆಯಲ್ಲಾದ್ರೆ ಇದು ಪ್ರಾಣ ಅಂತೀವಿ. ಪ್ರಾಣ ಚಲನೆ ಮಾಡೋ ಒಂದು ಪಾತ್ವೆನ ನಾವು ಮೆರಿಡಿಯನ್ಸ್ ಅಂತ ಕರಿತೀವಿ. ಆ ಮೆರಿಡಿಯನ್ಸ್ ಅಲ್ಲಿ ಬ್ಲಾಕೇಜಸ್ ಏನಾದ್ರು ಇದ್ರೆ ಅದನ್ನ ರಿಲೀಸ್ ಮಾಡಿದ ತಕ್ಷಣನೇ ಆ ಪ್ರಾಬ್ಲಮ್ನ ಸಾಲ್ವ್ ಆಗ್ತಾ ಹೋಗುತ್ತೆ.
ಆ ಜೊತೆಗೆ ಮತ್ತೊಂದು ಕ್ವಶನ್ ನನಗೆ ಕೇಳಬೇಕು ಅಂತ ಅನಿಸ್ತಿದೆ ಸರ್. ಈ ಅಕ್ಯುಪಂಚರು ಮತ್ತೆ ಅಕ್ಯುಪ್ರೆಷರ್ಗೆ ಏನಾದ್ರೂ ವ್ಯತ್ಯಾಸ ಇದೆಯಾ ಸರ್?
ಹಾ, ತುಂಬಾ ಒಳ್ಳೆ ಪ್ರಶ್ನೆನೇ ಕೇಳಿದೀರಾ. Acupuncture ಅನ್ನೋದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ರೆಕಗ್ನೈಸ್ ಆಗಿರೋಂಥ ಒಂದು ಪದ್ಧತಿ. ಸಾಕಷ್ಟು ಜನಕ್ಕೆ ಆಕ್ಯುಪ್ರೆಷರ್ ಮಿಸ್ ಗೈಡ್ಗಳು ತುಂಬಾ ಮಾಡ್ತಾನೆ ಇರ್ತಾರೆ. ಆಕ್ಯುಪ್ರೆಷರ್ ಬಂದು ಪ್ರೆಷರ್ ಕೊಡೋದು. ಆಕ್ಯು ಅನ್ನೋದು ಪಾಯಿಂಟ್. ದೇಹದಲ್ಲಿ ಕೆಲವು ಪಾಯಿಂಟ್ಗಳು ಇರುತ್ತೆ, ಕೆಲವು ಒಂದು ಜಂಕ್ಷನ್ಸ್ಗಳು ಇರುತ್ತೆ, ಅದನ್ನ ಪಾಯಿಂಟ್ ಅಂತ ಹೇಳಿ ಅದನ್ನ ಆಕ್ಯು ಅಂತ ಕರೀತಾರೆ. ಅದನ್ನ ನೀವು ಪ್ರೆಷರ್ ಕೊಟ್ರೆ ಅದು ಆಕ್ಯುಪ್ರೆಷರ್. ಅದೇ ಸಣ್ಣ ಸೂಜಿಯಲ್ಲಿ ನೀಡಲ್ಲಿ ಟ್ರೀಟ್ ಮಾಡಿದ್ರೆ ಅದು acupuncture. ಆಕ್ಯು ಟಚ್ ಇದೆ, ಆಕ್ಯು ಅದರಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವೆರೈಟಿ ಆಫ್ ಆಕ್ಯುಪಂಚರ್ಗಳು ಟ್ರೀಟ್ಮೆಂಟ್ ಇದಾವೆ.
ಸರ್, ಈಗ ಆ, ಇತರೆ ಪದ್ಧತಿಗಳು ಅಂತ ಹೇಳಿದ್ರೆ ಅಲೋಪತಿ ಆಗ್ಬೋದು, ಯುನಾನಿ ಆಗ್ಬೋದು, ಹೋಮಿಯೋಪತಿ ಆಗ್ಬೋದು, ಈ ಪದ್ಧತಿಗಳಿಗಿಂತ ನಿಮ್ಮ ಅಕ್ಯುಪಂಚರು ಸ್ವಲ್ಪ ಡಿಫ್ರೆಂಟ್ ಅಂತ ನೀವು ಹೇಳೋ ಪ್ರಕಾರ ಹೇಗೆ, ಅದನ್ನ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹಾ, ತುಂಬಾ ಒಳ್ಳೆ ಪ್ರಶ್ನೆನೆ. ಈ ಹೋಮಿಯೋಪತಿ, ಅಲೋಪತಿ ಯಾವುದೇ ಪದ್ಧತಿ ಆಗ್ಲಿ, ಎಲ್ಲಾ ಪದ್ಧತಿಯಲ್ಲೂ ವಿಧಾನ ಇರುತ್ತೆ. ಒಂದು ಫಸ್ಟ್ ಡಯ ಪೇಷಂಟ್ ಬಂದಾಗ ಡಯಾಗ್ನೋಸ್ ಮಾಡಬೇಕು. ಡಯಾಗ್ನೋಸ್ ಮಾಡಿ ಅನಲೈಸ್ ಮಾಡಿ ಅನಲೈಸ್ ಮಾಡಿದಾದ್ಮೇಲೆ ಚಿಕಿತ್ಸೆ ಕೊಡಬೇಕು. ಇದೇ ರೀತಿಯಲ್ಲಿ acupuncture ಅಲ್ಲಿ ಕೂಡ ಡಯಾಗ್ನೋಸ್ ಮಾಡೋದಕ್ಕೆ ಪಲ್ಸ್ ಡಯಾಗ್ನೋಸಿಸ್ ಇದೆ, ನಾಡಿ ಚಿಕಿ ನಾಡಿ ಪರೀಕ್ಷೆ ಅಂತ ಏನಿದೆ, ಅದ್ರಲ್ಲಿ ನಮ್ಮಲ್ಲಿ ಕೂಡ ನಾಡಿ ಪರೀಕ್ಷೆ ಮಾಡ್ತೀವಿ. ಅದಾದ್ಮೇಲೆ ಸುಮಾರು ವಿಧಾನ ಇದೆ. ನಾಲಿಗೆ ಕೂಡ ಚೆಕ್ ಮಾಡಿ ಹೇಳ್ತೀವಿ, ಮುಖ ಲಕ್ಷಣಗಳು ನೋಡ್ಕೊಂಡು ಹೇಳ್ತೀವಿ, ಅವರ ಮೈ ಬಣ್ಣ ನೋಡ್ಕೊಂಡು ಹೆಂಗೆ ವ್ಯತ್ಯಾಸ ಆಗಿದೆ ಅದ್ರ ಕೂಡ ನೋಡ್ಕೊಂಡು ಹೇಳ್ತೀವಿ. ಈ ರೀತಿಯಲ್ಲಿ ಅವರ ಒಂದು ಹಾವಭಾವಗಳು ನೋಡ್ಕೊಂಡು ಕೂಡ ಅವರು ಬರೋ ವಿಧಾನ, ಅವ್ರ ಕೋಪ ಬರೋದು, ಅವ್ರು ಶಾಂತವಾಗಿರೋದು, ಅವ್ರ ಮಾತಿನ ಶೈಲಿಯಲ್ಲಿ ಕೂಡ ಸುಮಾರು ಸರಿ ಅವರ ಡಯಾಗ್ನೋಸ್ ನಾವಂತೂ ಮಾಡಿರ್ತೀವಿ. ಅದನ್ನ ಡಯಾಗ್ನೋಸ್ ಕನ್ಫರ್ಮ್ ಮಾಡೋದಕ್ಕಾಗಿ ಏನ್ ಮಾಡ್ತೀವಿ, ಕೆಲವು ಟೆಸ್ಟ್ಗಳು ಅವ್ರೇನೋ ತಗೊಂಬಂದಿರ್ತಾರೆ, ಇಲ್ಲ ಅವ್ರನ್ನೇ ಕೇಳ್ತೀವಿ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಆ ಪ್ರಾಬ್ಲಮ್ ಮೇಲೆ ನಾವು ಅದನ್ನ ಕನ್ಫರ್ಮ್ ಮಾಡ್ಕೊತೀವಿ. ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಟ್ರೀಟ್ಮೆಂಟ್ ಕೊಡೋದು. ಈ ಏನ್ ಡಯಾಗ್ನೋಸ್ ಮಾಡೋದು, ಅನಲೈಸ್ ಮಾಡೋದು ಇದೆಯಲ್ಲ, ಇದು ಎಲ್ಲಾ ಕಡೆನೂ ಇರುತ್ತೆ. ಅಲೋಪತಿಯಲ್ಲಿ ಆಗ್ಲಿ, ಹೋಮಿಯೋಪತಿ ಆಗ್ಲಿ, ಇನ್ಯಾವುದೇ ಆಯುರ್ವೇದ ಆಗ್ಲಿ, ಎಲ್ಲರೂ ಮಾಡ್ಲೇಬೇಕು. ಕೊನೆ ಪಾರ್ಟ್ ಬಂದು ಚಿಕಿತ್ಸೆ ಪದ್ಧತಿ. ಸೊ ಚಿಕಿತ್ಸೆ ಬಂದು ನಾವು ಯಾವ್ದ್ರಲ್ಲಿ ತಗೊಂತಾ ಇದೀವಿ ಅಂತ. ಉದಾಹರಣೆಗೆ ಇವಾಗ ನಮ್ಮ acupuncture ಅಲ್ಲಿ ಯಾವುದೇ ತರ ಔಷಧಿ ಕೊಡೋದಿಲ್ಲ. ಏನು ಔಷಧಿನೇ ಇಲ್ಲ ಅಂದಾಗ ಏನು ಸೈಡ್ ಎಫೆಕ್ಟ್ ಇಲ್ಲ, no medicine, no side effect. So first thing ಆಯ್ತು. ಆಮೇಲೆ ಸೂಜಿ ಸಣ್ಣ ನೀಡಲ್ ಇರೋದ್ರಿಂದ ಅದು ನಿಮಗೆ ನೋವು ಕೂಡ ಗೊತ್ತಾಗಲ್ಲ, ತುಂಬಾ ಸಣ್ಣ ಇರತ್ತೆ. ಹೆಂಗಿರತ್ತೆ ಅಂದ್ರೆ ಅದನ್ನ ಚರ್ಮಕ್ಕೆ ಒಳಗಡೆ, ಮೈ ಒಳಗಡೆ ಹಾಕಿದಾಗ ಅದು ಜಾಗ ಬಿಟ್ಕೊಡುತ್ತೆ, ನಮ್ಮ ಚರ್ಮನೇ ಜಾಗ ಬಿಟ್ಕೊಡುತ್ತೆ. ಆ ಪೋರ್ಸಸ್ ಅಂತ ಏನ್ ಹೇಳ್ತೀವಿ, ಆ ಪೋರ್ಸ್ ಒಳಗಡೆ ಹೋಗುತ್ತೆ, ಆ ಮೆರಿಡಿಯನ್ ವರ್ಗೂ ಹೋಗಿರುತ್ತೆ. ಸೊ ಆ ಕೆಲವು ಟೈಮ್ ಅಂತೂ ಅದರಲ್ಲಿ ನೀಡಲ್ ಹಾಕಿರೋದು ಕೂಡ ಅವ್ರಿಗೆ ರಿಯಲೈಸ್ ಕೂಡ ಆಗಿರಲ್ಲ.
ಓಕೆ, ಮೇಜರ್ ಆಗಿ ನೀವು ಹೇಳೋ ಪ್ರಕಾರ ಮೆಡಿಸಿನ್ ಇಲ್ದೇನೆ ಇದು ಟ್ರೀಟ್ಮೆಂಟ್ ನಡೆಯೋದ್ರಿಂದ ಸೈಡ್ ಎಫೆಕ್ಟ್ ಅಂತಕ್ಕಂಥದ್ದು ಕಂಪ್ಲೀಟ್ ಮುಕ್ತವಾಗಿರುತ್ತೆ ಅನ್ನೋದು ಸರ್.
ಹೌದು,
ಮತ್ತೆ ಮುಂದಿನ ಪ್ರಶ್ನೆ, ಆ, ಈ ಪ್ರಾಕ್ಟೀಸು ನೀವು ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸುಮಾರು ಒಂದು ಹತ್ತೆರಡು ವರ್ಷದಿಂದ ಈ ಒಂದು acupuncture ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸಾವಿರಾರು ಜನ ಪೇಷಂಟ್ಗಳನ್ನ ನಾವು ಡಯಾಗ್ನೋಸ್ ಮಾಡಿದ್ದೀವಿ. ನಮ್ಮ ಕ್ಲಿನಿಕ್ ಬಂದವರಿಗೆ ಎಂಬತ್ತು ಪರ್ಸೆಂಟ್ ಅಷ್ಟು ಪೇಷಂಟ್ಗಳಿಗೆ ಸಕ್ಸಸ್ ಕೂಡ ನಾವು ನೋಡಿದ್ದೀವಿ. ಇದರಲ್ಲಿ ಅವರು ಕೂಡ ಸಂತೋಷವಾಗಿ ಹೋಗಿ ಒಂದು ಸರಿ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಕೆಲವು ಕಾಯಿಲೆ ಅವ್ರು ಏನು ಪ್ರಾಬ್ಲಮ್ ಅಂತ ಬಂದಿರ್ತಾರೆ, ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನೆಕ್ಸ್ಟ್ ಆ ಪ್ರಾಬ್ಲಮ್ಗೆ ಅವರು ಬರೋದಿಲ್ಲ. ಬೇರೆಯವ್ರನ್ನ ಕರೆಸಿರ್ತಾರೆ, ಇಲ್ಲ ಅವ್ರಿಗೆ ಬೇರೆ ಏನಾದ್ರು ಪ್ರಾಬ್ಲಮ್ ಬಂದಿದ್ರೆ ಬೇರೆ ಟ್ರೀಟ್ಮೆಂಟಿಗೆ ಬಂದಿರ್ತಾರೆ. ಸೊ ಯಾವಾಗಲೇ ಆಗಲಿ ಒಬ್ಬ ಡಾಕ್ಟ್ರಿಗೆ ಪೇಷಂಟ್ ರಿಪೀಟ್ ಆಗಿ ಆ ಸೇಮ್ ಪ್ರಾಬ್ಲಮ್ ತಗೊಂಡ್ ಬರದೆ ಬೇರೆ ಪ್ರಾಬ್ಲಮ್ ಅಲ್ಲಿ ಬಂದಿದ್ದಾರೆ ಅಂದ್ರೆ ಅವ್ರು ಒಳ್ಳೆ ಡಾಕ್ಟರ್ ಅಂತಾನೆ ಅರ್ಥ ಅಲ್ವಾ?
ಹೌದು,
ಸೊ ಸಕ್ಸಸ್ ಅಲ್ಲಿ ನಮ್ಗೆ ಅನ್ಸೋದು. ನಮ್ಗೆ ಈ ರೀತಿ ಬರೋದ್ರಿಂದ ನಮ್ಗೆ ಖುಷಿ ಆಗುತ್ತೆ.
ಎಸ್ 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 ಒಳ್ಳೆ ಸರ್. ಹಾಗಾದ್ರೆ ನೀವು ಯಾವ ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಅನ್ನು ಮಾಡ್ತಾ ಇದ್ದೀರಾ ಸರ್?
ಈ acupuncture ಬಂದು ಹಾಲಿಸ್ಟಿಕ್ ಟ್ರೀಟ್ಮೆಂಟ್ ಇದು. ಅಂದ್ರೆ ಒಂದು ಪ್ರಾಬ್ಲಮ್ ಅಂದಾಗ ಇಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂತ ಇರಲ್ಲ, ಯಾವುದೇ ಅಕ್ಯೂಟ್ ಪ್ರಾಬ್ಲಮ್ಸ್ ಅಂದ್ರೆ ಯಾವುದೇ ಪ್ರಾಬ್ಲಮ್ಗೆ ಸಮಯ ಇದೆ ಅಂತ ಹೇಳಿ ಇರುತ್ತಲ್ಲ, ಆ ಪ್ರಾಬ್ಲಮ್ಸ್ನೆಲ್ಲ ನಾವು ಟ್ರೀಟ್ ಮಾಡೋಕ್ಕೆ ಮಾಡ್ಬೋದು acupuncture ಅಲ್ಲಿ. ಉದಾಹರಣೆಗೆ ಮೈಗ್ರೇನ್ ತಲೆನೋವು, ಅರ್ಧ ತಲೆನೋವು ಇರುತ್ತೆ, ಇಷ್ಟು ಮಾತ್ರ ತಲೆನೋವು ಇರುತ್ತೆ, ಇಷ್ಟು ಮಾತ್ರ ಸೈನಸೈಟಿಸ್ ಇರುತ್ತೆ. ಅವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ವರ್ಷಾನುಗಟ್ಲೆಯಿಂದ ಬಾಧೆ ಪಡ್ತಾನೆ ಇರ್ತಾರೆ. ಆ ಒಂದು ವಾರಕ್ಕೆ ಎರಡು ದಿವಸ, ಮೂರು ದಿವಸ ಇದನ್ನೋ ತಲೆನೋವು ಅಂತ ಇರ್ತಾರೆ. ಬಾಧೆ ಮಾತ್ರೆ ತಗೊಂಡಾಗ ಸ್ವಲ್ಪ ಕಡಿಮೆ ಆಗಿರ್ಬೋದು, ಪುನಃ ನೆಕ್ಸ್ಟ್ ಡೇ ತಿರ್ಗಾ ತಲೆನೋವು ಬರೋದು, ಅವೆಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ಸರ್ವೈವ್ ಆಗ್ತಾನೆ ಇರ್ತಾರೆ. ನಮ್ಮಲ್ಲಿ ಟ್ರೀಟ್ಮೆಂಟ್ ಬಂದಾಗ ಕನಿಷ್ಠ ಒಂದು ಮೈಗ್ರೇನ್ ತಲೆನೋವಿಗೆ ಎರಡರಿಂದ ಮೂರು ತಿಂಗಳು ಟ್ರೀಟ್ಮೆಂಟ್, ಅಂದ್ರೆ ವಾರಕ್ಕೆ ಎರಡು ಸಿಟ್ಟಿಂಗ್ ಹಂಗೆ ಬಂದು ಎರಡರಿಂದ ಮೂರು ತಿಂಗಳು ಟ್ರೀಟ್ಮೆಂಟ್ ತಗೊಂಡ್ರೆ ಅವರಿಗೆ ಕಂಪ್ಲೀಟ್ ಆಗಿ ಎಂಬತ್ತು ಪರ್ಸೆಂಟ್ ಅಷ್ಟು ವಾಸಿ ಆಗೋಗ್ಬಿಟ್ಟಿರುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಅವರ ಲೈಫ್ ಸ್ಟೈಲಿಂದ ಅವರು ರೆಕ್ಟಿಫೈ ಮಾಡ್ಕೊಬೋದು. ಅವ್ರಿಗಾಗಿ ಕೆಲವು ಸಜೆಷನ್ಸ್ಗಳು ಕೊಡ್ತೀವಿ, ಆ ಹೋಮ್ ರೆಮಿಡೀಸ್ಗಳು ಕೊಡ್ತೀವಿ. ಈ ನಾವು ಮುಂಚೆನೇ ಹೇಳ್ದಂಗೆ ನಾವು ಏನು ಔಷಧಿ ಕೊಡೋದಿಲ್ಲ ಅಂದಾಗ, ಸೊ ನಾವು ರೆಮಿಡೀಸ್ ಕೊಡೋದು ಕೂಡ ಯಾವುದು ಪರ್ಚೇಸ್ ಮಾಡೋ ಥರ ಇರಲ್ಲ. ನಾವು ಹೇಳೋ ಮೆಡಿಸಿನ್ಸ್ ಏನಪ್ಪಾ ಅಂದ್ರೆ ನಿಮ್ಮ ಅಡುಗೆ ಮನೇಲಿ ಇರೋಂಥ ವಸ್ತುಗಳಲ್ಲೇ ನಿಮ್ಗೆ ಯಾವ್ದು ಉಪಯೋಗಿಸ್ಬೋದು, ಯಾವ್ದು ಉಪಯೋಗಿಸ್ಬಾರ್ದು ಅಂತ ಹೇಳಿ ಸಜೆಷನ್ಸ್ಗಳನ್ನ ಕೊಡ್ತೀವಿ.
ನೆಕ್ಸ್ಟ್ ಈ ಸರ್ಜರಿ ಪೇಷಂಟ್ ಬಂದ್ರೆ ಅವ್ರಿಗೆ ಯಾವ ತರದಾದ ಸಜೆಷನ್ ನಿಮ್ಮಲ್ಲಿ ಇದೆ ಸರ್?
ನಮ್ಮಲ್ಲಿ ಯಾರು ಟ್ರೀಟ್ಮೆಂಟ್ ತಗೊಂಡಿರ್ತಾರೋ ಎರಡರಿಂದ ಮೂರು ತಿಂಗಳೊಳಗಡೆ ಪುನಃ ಅವ್ರ ಎಕ್ಸ್ರೇ ತೆಗೆದು ನೋಡಿದಾಗ ಅವ್ರ ಡಿಫ್ರೆನ್ಸ್ ಗೊತ್ತಾಗಿರತ್ತೆ. ಯಾರು ಸಜೆಸ್ಟ್ ಮಾಡಿರ್ತಾರೋ ಇವ್ರಿಗೆ ಸರ್ಜರಿ ಮಾಡ್ಬೇಕಂತ ಅವರೇ ಅವರೇ ಹೇಳ್ತಾರೆ ಇವ್ರಿಗೆ ಸರ್ಜರಿ ಬೇಡ, ಇವ್ರಿಗೆ ಆಲ್ರೆಡಿ ರಿಕವರಿ ಕಂಡೀಷನ್ ಬಂದಿದೆ. So without any side effect ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಆಗೋದು ನಿಮ್ಮ ನೀವೇ ಹೇಳ್ಬೋದು. ಇನ್ನೊಂದು, ನಮ್ಮಲ್ಲಿ ಹತ್ತು ಸಿಟ್ಟಿಂಗ್ ತಗೊಂಡಿದ ತಕ್ಷಣನೇ ನಿಮ್ಮ ರಿವ್ಯೂಸ್ ಇರುತ್ತೆ. ನಿಮ್ಮ ರಿವ್ಯೂ ಸೆಷನ್ ಅಲ್ಲಿ ನೀವೇ ಹೇಳ್ತೀರಾ ನಿಮ್ಗೆ ಪ್ರಾಬ್ಲಮ್ ಯಾವ ಮಟ್ಟಕ್ಕೆ ಕಡಿಮೆ ಆಗಿದೆ ಅಂತ.
ಆಲ್ಮೋಸ್ಟ್ ಆಲ್ ಕೇಳಿದ ಪ್ರಶ್ನೆಗಳ ಬಹಳ ಪಾಸಿಟಿವ್ ಉತ್ತರನೇ ಸಿಕ್ಕಿದೆ ಸರ್. ಜೊತೆಗೆ ಒಂದು ಒಳ್ಳೆಯ ರಿಸಲ್ಟ್ ಅನ್ನ ನೀವು ಕೊಡ್ತಾ ಇದ್ದೀರಿ. ಸರಿ, ಇದೇ ತರ ರಿಸಲ್ಟ್ ಅನ್ನ ಆ, ಇನ್ನೂ ಕೂಡ ನೀವು ಬಹಳ ಮುಕ್ತವಾಗಿ ಆ, ಕೊಡಿ ಅಂತಕ್ಕಂಥದ್ದು ಕೂಡ ನಾವು ಕೇಳ್ಕೊಳ್ತೀವಿ. ಜೊತೆಗೆ ಆ, ನೀವು ಕೊಟ್ಟಂತ ಪೇಷಂಟ್ಗಳಿಗೆ ನಾವು ಕೂಡ ಸಂದರ್ಶನವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಆ ದಿಸೆಯಿಂದಾಗಿ ನೀವು ದಯಮಾಡಿ ಪೇಷಂಟ್ ನ ಒಂಚೂರು ಆ, ಮಾತಾಡ್ಸ್ಕೊಟ್ರೆ ಆ, ನಮಗೂ ಕೂಡ ಒಂಚೂರು ರಿವ್ಯೂಸ್ ಹೇಗಿದೆ ಅಂತಕ್ಕಂಥದ್ದು ನೀಟಾಗಿ ಗೊತ್ತಾಗುತ್ತೆ ಸರ್.
ಖಂಡಿತವಾಗ್ಲು.
ಎಷ್ಟು ವರ್ಷದಿಂದ ನೀವು ಕ್ಲಿನಿಕ್ ಬರ್ತಾ ಇದ್ದೀರಾ ಮೇಡಮ್?
Two months ಇಂದ ಬರ್ತಾ ಇದ್ದೀನಿ.
ಟೂ ಮಂತ್ಸ್ ಇಂದ. ಓಕೆ, ಹೇಗಂತ ಅನ್ಸುತ್ತೆ ಮೇಡಮ್ ನಿಮ್ಗೆ ಈ ಒಂದು ಆ, ಚಿಕಿತ್ಸೆ?
Ah, it is uh, far better and I'm feeling comfortable without pain. Mm, I don't need to worry about the needle pain that are pricking it all.
Comfortable.
Okay, ನಿಮ್ಗೆ ರಿಲೀಫ್ ಅಂತ ಅನ್ಸುತ್ತಾ ನೀವು ಬಂದು ಹೋದ್ಮೇಲೆ?
Maybe, yeah, I can see little uh, difference before and now.
Okay okay ಅಂದ್ರೆ ಬೇರೆಯವ್ರಿಗೆ ಸಜೆಸ್ಟ್ ಮಾಡ್ಬೋದಾ ಹಾಗಾದ್ರೆ ನೀವು?
ಮಾಡ್ಬೋದು ಮಾಡ್ಬೋದು.
ಸರ್, ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಮಂಜುನಾಥ್ ಅಂತ.
ಈ ಟ್ರೀಟ್ಮೆಂಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ಆ್ಯಕ್ಚುಲಿ ನನಗೆ ಇದ್ದಿದ್ದು ಮೆನೇರಿಯಸ್ ಅಂದ್ಬಿಟ್ಟು ಒಂದು ಪ್ರಾಬ್ಲಮ್ಮು.
ಓಕೆ
ಅದು ತಲೆಗೂ ಕಿವಿಗೂ ಒಂದು ನರು ಫಂಕ್ಷನ್ ಮಾಡೋದು ಸ್ಟಾಪ್ ಆಗಿತ್ತು.
ಓಕೆ
ಸೊ ಇದಕ್ಕೆ ಬೆಂಗಳೂರಲ್ಲಿ ಎಲ್ಲೂ ಟ್ರೀಟ್ಮೆಂಟ್ ಸಿಗಲಿಲ್ಲ ಡಾಕ್ಟರ್ಗಳ ಹತ್ರ.
ಓಕೆ
ಎಲ್ಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ.
ಓಕೆ
ಮಲೇಷ್ಯಾದಲ್ಲೇನೋ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದ್ರು.
ಓಕೆ
ಅದಾದಮೇಲೆ ಸರಿ, ಮತ್ತೆ ನನ್ನ ಪಾಡಿಗೆ ಆಸ್ ಯೂಶುವಲ್ ಹೋಮಿಯೋಪತಿ ಬೇರೆ ಬೇರೆ ಟ್ರೈ ಮಾಡ್ತಾಯಿದ್ದೆ.
ಓಕೆ
ಸೊ ಒಬ್ಬರು ಫ್ರೆಂಡ್ ಹಿಂಗೆ ಸಲಹೆ ಕೊಟ್ಟರು ಇಲ್ಲಿ, ಈ ಥರ ನೋಡಿ acupuncture ಟ್ರೈ ಮಾಡಿ ನಿಮಗೆ ಒಳ್ಳೆ ಅಲ್ಲಿ ರಿಸಲ್ಟ್ಸ್ ಇದೆ ಅಂತ.
ಓಕೆ
ಸೊ ಇಲ್ಲಿ ಬಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ, ಡಾಕ್ಟರ್ ಗೌರಿ ಅವ್ರನ್ನ. ಸರಿ, ಅವರು ಇದ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ರು. ಸೊ ನಾವು ಏಯ್ಟಿ ಪರ್ಸೆಂಟ್ನ ಇದನ್ನ ಕ್ಯೂರ್ ಮಾಡೋಕ್ಕಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ, ಬಟ್ ಏಯ್ಟಿ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಇನ್ವಾಲ್ವ್ ಆದೆ ಇದಕ್ಕೆ, ಅಂದರೆ ಟ್ರೀಟ್ಮೆಂಟ್ಗೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಿಯರ್ಲಿ ಒಂದು ಸಿಕ್ಸ್ ಮಂತ್ಸು ಟ್ರೀಟ್ಮೆಂಟ್ ತೊಗೊಂಡೆ. ಅಷ್ಟರೊಳಗಡೆ ನಂಗೆ ಕಂಪ್ಲೀಟ್ ಏಯ್ಟಿ ಪರ್ಸೆಂಟ್ ಏನು ಹೇಳಿದ್ರು ಅದಕ್ಕಿಂತ ಜಾಸ್ತಿ ರಿಸಲ್ಟ್ ಸಿಕ್ತು ನನಗೆ. ಎವ್ರಿ ತ್ರೀ ಮಂತ್ಸು ಫೋರ್ ಮಂತ್ಸಲ್ಲಿ ಗಿಡಿನೆಸ್ ಸ್ಟಾರ್ಟ್ ಆದರೆ ಒನ್ ಮಂತ್ ಕಂಟ್ರೋಲ್ ಸಿಗ್ತಿರ್ಲಿಲ್ಲ. ಅಂಥದ್ದು ಗಿಡಿನೆಸ್ಸೇ ಇಲ್ದಂಗೆ ಆಯ್ತು, ಸ್ಟಾಪ್ ಆಯಿತು. ಇದ್ರ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ ಸರ್. ಈ acupuncture ಅಂತ ಏನು ಅನ್ನೋದು ಇಲ್ಲಿ ಜನಗಳಿಗೆ ಗೊತ್ತಿಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಇದು ಏನು ಹನ್ ಹಂಡ್ರೆಡ್ ಪರ್ಸೆಂಟ್ ಇದು ಸೈಡ್ ಎಫೆಕ್ಟ್ಸ್ ಇಲ್ಲ ಯಾವುದೇ ಥರದಲ್ಲೂ. ಆ ಪಲ್ಸ್ ನೋಡಿಕೊಂಡು ಅದ್ರ ಮೇಲೂ ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ಪಲ್ಸ್ ಹಿಡ್ಕೊಂಡು ನೋಡೋಂಥ ಟ್ರೀಟ್ಮೆಂಟಲ್ಲಿ ನಂಗೆ ಜಾಸ್ತಿ ಸಕ್ಸಸ್ ಬಂದಿರೋ ನನಗೆ. ಇಂಟೇಕ್ ಏನೇ ಹೋಗೋದ್ರಲ್ಲೂ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ ಯಾವುದ್ರಲ್ಲೇ ಆಗಲಿ. ಇದು ಇಂಟೇಕ್ ಹೋಗ್ದಿರೋ ಇರೋದ್ರಿಂದ ಇದರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ
ಓಕೆ, ನೀವು ಒಂದಷ್ಟು ಜನಕ್ಕೆ ಸಜೆಸ್ಟ್ ಮಾಡ್ತೀರಾ ಸರ್?
ಸರ್. ತುಂಬ ಜನಕ್ಕೆ ಸಜೆಸ್ಟ್ ಮಾಡಿ ನಾನು.
ಹಾಗೆ ಆ, ಗೌರಿ ಮೇಡಮ್ ಇಲ್ಲೇ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಬಿಡೋಣ. ಮೇಡಮ್, ನಿಮ್ದೇ ಪೇಷಂಟು ಈಗ ನಿಮ್ ಜೊತೆಲಿದ್ದಾರೆ. ಆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇವರು ಆಕ್ಚುಲಿ ನಮ್ಮ ಹತ್ರ ಅಪ್ರೋಚ್ ಆದವಾಗ ನಾವು ಜನರಲ್ ಆಗಿ ಇವರ ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ ತುಂಬಾ ಯುನೀಕ್ ಕಂಡೀಷನ್ ಇದು. ತುಂಬಾ ಕಾಮನ್ ಆಗಿ ನೋಡುವಂತ ಒಂದು ಕಾಯಿಲೆ ಅಲ್ಲ, ಅಪರೂಪಕ್ಕೆ ತುಂಬಾ ಕಮ್ಮಿ ಜನಕ್ಕೆ ಸಿಗೋದು. ಆಲ್ಮೋಸ್ಟ್ ಒಂದು ಫಾರ್ಟಿ ಥೌಸಂಡ್ ಇಂದ ಸಿಕ್ಸ್ಟಿ ಥೌಸಂಡ್ ಅಲ್ಲಿ ಒಬ್ರಿಗೆ ಬರುವಂತ ಒಂದು ಕಂಡೀಷನ್ ಇದು. ಇಲ್ಲಿ ಇಂಡಿಯಾದಲ್ಲೂ ಟ್ರೀಟ್ಮೆಂಟ್ ಯಾವ್ದೂ ಸಿಗ್ತಾ ಇಲ್ಲ, ಮಲೇಷ್ಯಾದಲ್ಲಿ ಇದೆ, ನಮ್ಗೆ ಅಫೋರ್ಡ್ ಮಾಡಕ್ಕೂ ಆಗೋದಿಲ್ಲ. ಇಟ್ ಎಲ್ಲರೂ ಅಲ್ಲೆಲ್ಲ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಕೂಡ it is not even worth it ಅನ್ಸುತ್ತೆ. ಸೊ ಇವರು ಇದನ್ನ ಮಾಡಿದವಾಗ ನಾವು ಓಕೆ ಟ್ರೈ ಮಾಡೋಣಂತೆ, ಈ acupuncture ಅಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದಾಗ ಅವರು ಕಾನ್ಫಿಡೆಂಟ್ ಆಗಿ ನಮ್ಗೆ ಸಪೋರ್ಟ್ ಮಾಡಿದ್ರು. ಹಾಗೇನೆ ಅವರು ಹೇಳ್ದಂಗೆ ಒಳ್ಳೆ ರಿಸಲ್ಟ್ ಬಂದಿದೆ. He is also very happy. ಇದು ಮಾತ್ರನೇ ಅಲ್ಲದೆ ಬಹಳಷ್ಟು ಡಯಾಗ್ನೈಸೇ ಮಾಡಕ್ ಆಗದೇ ಇರೋಂಥ ಕಾಯಿಲೆಗಳನ್ನು ನಾವು acupuncture ಅಲ್ಲಿ ಕ್ಯೂರ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ನಮ್ದೇ ಆದಂತ ಡಯಾಗ್ನೋಸಿಂಗ್ ಡಿಫ್ರೆಂಟ್ ಮೆಥಡ್ ಇರತ್ತೆ. ಸೊ ಬೇಸ್ಡ್ ಆನ್ that ನಾವು ಆ ಏನು ಪಲ್ಸ್ ಚೆಕ್ ಮಾಡಿ ನಾವು ಡಯಾಗ್ನೋಸ್ ಮಾಡ್ತೀವಲ್ಲ, ಅದ್ರ ಬೇಸಿಸ್ ಮೇಲೆ ಬಹಳಷ್ಟು ಅವ್ರಿಗೆ ಗೊತ್ತಿಲ್ದಿರೋ ಕಾಯಿಲೆಗಳನ್ನು ಕೂಡ ನಾವು ವಾಸಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಎಷ್ಟೋ ಸರಿ ಇನ್ಫರ್ಟಿಲಿಟಿ ಅಂತ ಹೇಳ್ಕೊಂಡ್ರೆ ಇನ್ಫರ್ಟಿಲಿಟಿಗೆ ರೀಸನ್ಸೇ ಗೊತ್ತಿರಲ್ಲ, ಅನ್ನೋನ್ ರೀಸನ್ ಅಂತ ಹೇಳಿ ಮೆನ್ಷನ್ ಆಗಿರುತ್ತೆ. ಅಂತ ಅವ್ರಿಗೂ ಕೂಡ ಒಂದು ಸಕ್ಸಸ್ ರೇಟ್ಸ್ ಇದೆ, ಅವ್ರು ಕೂಡ ಕನ್ಸೀವ್ ಆಗೋ ಅಂತ ಅವಕಾಶಗಳು ಇರುತ್ತೆ. ನಾವು ಆ ತರ ಒಳ್ಳೊಂದು ಒಳ್ಳೆ ರಿಸಲ್ಟ್ ನಾವು ನೋಡಿದೀವಿ. ಇದರಲ್ಲಿ ಗೈನಕಾಲಜಿಕಲ್ ಇಶ್ಯೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ಸ್ ಇದೆ. ಪಿ ಸಿ ಓ ಡಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಇನ್ಫರ್ಟಿಲಿಟಿ ಇರ್ಬೋದು. Not only May female ಅಲ್ಲ, ಮೇಲ್ ಇನ್ಫರ್ಟಿಲಿಟಿ ಕೂಡ ಒಳ್ಳೆ ಟ್ರೀಟ್ಮೆಂಟ್ ಇದೆ. Starting from common cold, headache, ಈ ತರ ಒಂದು ಸಿಂಪಲ್ ಕಂಡೀಷನ್ಸ್ ಇಂದ ಹಿಡಿದು ಪಾರ್ಕಿನ್ಸನ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಇರ್ಬೋದು, ಈ ತರ complicated conditions, slip disc, sciatica, ಎಲ್ಲಾ ತರ ಒಂದು ಕಂಡೀಷನ್ಗೂ ಕೂಡ ನಮ್ಮಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಇದು ಗ್ರಾಜುವಲ್ ಇಂಪ್ರೂವ್ಮೆಂಟ್ ನೋಡೋ ಆಗುವಂತ ಒಂದು ಕನ್ ಟ್ರೀಟ್ಮೆಂಟ್. ನಾವು ಇವತ್ತು ಟ್ರೀಟ್ಮೆಂಟ್ ತಗೊಂಡ್ವಿ ನಾಳೆನೆ ವಾಸಿ ಆಗತ್ತೆ ಅಂತಲ್ಲ, ಸ್ಲೋ ಪ್ರೋಸೆಸ್ ಅಲ್ಲಿ ಅದು ವಾಸಿ ಆಗುತ್ತೆ. ನಮ್ಮ ಬಾಡಿನೇ ಹೀಲ್ ಮಾಡ್ಕೊಳ್ಳೋದ್ರಿಂದ ರೀಲ್ಯಾಪ್ ಆಗೋ ಚಾನ್ಸಸ್ ತುಂಬಾ.
ಸರ್, ಇಷ್ಟು ನಾನು ನಿಮಗೆ ಪ್ರಶ್ನೆಗಳನ್ನ ಕೇಳಿ ಉತ್ತರಗಳನ್ನು ತೆಗೆದುಕೊಂಡಿದ್ದೀನಿ. ನಮ್ಮ ವ್ಯೂವರ್ಸ್ಗೆ ಮತ್ತು ಪಬ್ಲಿಕ್ಗೆ ಇದು ಬಹಳ ಉಪಯೋಗ ಅಂತ ಅನ್ಸುತ್ತೆ. ಆ, ಜೊತೆಗೆ ಕೊನೆಯ ಪ್ರಶ್ನೆಯಾಗಿ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಆ, ಕೊನೆಯದಾಗಿ ನೀವು ಈ ಟ್ರೀಟ್ಮೆಂಟ್ ಬಗ್ಗೆ ಪಬ್ಲಿಕ್ಸ್ಗೆ ಏನ್ ಹೇಳ್ಬೇಕು ಅಂತ ಅನ್ಕೋತಿದ್ದೀರಾ ಸರ್?
ಈ ಮಾಧ್ಯಮ ಮುಖಾಂತರ ನಾನು ತಿಳಿಸೋದೇನಂದ್ರೆ, acupuncture ಅನ್ನೋದು ಒಂದು ಬೇರೆ ಬೇರೆ ಅವ್ರಿಗೆ ಇಷ್ಟ ಬಂದಂಗೆ ಏನೋ ಹೇಳಿರ್ತಾರೆ, ಕನ್ಫ್ಯೂಸ್ ಆಗಬೇಡಿ. ನೀವು ಫಸ್ಟು ಪ್ರಾಪರಾಗಿ ಕ್ವಾಲಿಫೈಡ್ ಆಗಿರೋ ಡಾಕ್ಟರ್ ಹತ್ರ ಬಂದು ಕನ್ಸಲ್ಟ್ ಮಾಡಿ, ಕನ್ಸಲ್ಟ್ ಮಾಡ್ಕೊಂಡು ಒಪಿನಿಯನ್ ತಗೊಳ್ಳಿ. ಇದರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ. ಆಮೇಲೆ ಕೆಲವರು ಹೇಳ್ತಾರೆ ಹತ್ತು ಸೂಜಿ ಹಾಕ್ತಾರೆ, ಇಪ್ಪತ್ತು ಸೂಜಿ ಹಾಕ್ತಾರೆ ಅಂತ ಹೆದರ್ಕೊಳ್ಳೋಕೆ ಹೋಗಬೇಡಿ. ಸೂಜಿಗಳಲ್ಲಿ ನೋವು ಆಗದಿರೋಂಥ ಸಣ್ಣ ಸೂಜಿ ಇರುತ್ತೆ. ನಾವು ಏನು ಸಿರಿಂಜು ನೋಡಿರ್ತೀವಿ ಇಂಜೆಕ್ಷನ್ಗಳನ್ನ, ಅದರಲ್ಲಿ ಹತ್ತನೇ ಒಂದು ಭಾಗ ಇರುತ್ತೆ, ಕೂದಲಷ್ಟು ಥಿಕ್ನೆಸ್ಸೇ ಇರೋದ್ರಿಂದ ನಿಮಗೆ ನೋವೇ ಆಗದಿರಂಗೆ ಟ್ರೀಟ್ಮೆಂಟ್ ಇರುತ್ತೆ. ಆಮೇಲೆ ಕಾಸ್ಟ್ ಕೂಡ ಎಫೆಕ್ಟಿವ್. ನೀವು ಒಂದು ಓವರ್ ಆಲ್ ಎಕ್ಸ್ಪೆಂಡಿಚರ್ ಲೆಕ್ಕ ಹಾಕೊಂಡು ಹೋದ್ರೆ, ಒಂದು ಸರ್ಜರಿ ಆಗಲಿ ಇನ್ನೊಂದು ಪ್ರಾಬ್ಲಮ್ಗಾಗಲಿ ನೀವೇನು ಎಕ್ಸ್ಪೆಂಡಿಚರ್ ಏನು ಲೆಕ್ಕ ಹಾಕ್ತಿರೋ ಅದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಒಳಗಡೆ ನಿಮ್ಮ ಲೈಫ್ ಟೈಮ್ ವಾಸಿನೇ ಆಗೋಂಥ ಪದ್ಧತಿ ಇರೋದ್ರಿಂದ ಇದನ್ನ ಪ್ರಯತ್ನ ಪಡಿ. ನಾವು ವರ್ಷ ಪೂರ್ತಿ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಕೆಲವರಿಗೆ ವರ್ಷ ಪೂರ್ತಿ ಟ್ರೀಟ್ಮೆಂಟ್ ಹೇಳಿರ್ತೀವಿ, ಕೆಲವರಿಗೆ ಕೆಲವು ಕಾಯಿಲೆಗಳಿಗೆ ಅವ್ರಿಗೆ ಕೂಡ ನಲ್ವತ್ತರಿಂದ ಐವತ್ತು ಸಾವಿರ ದಾಟೋದಿಲ್ಲ ನಮ್ಮ ಟ್ರೀಟ್ಮೆಂಟ್. ವರ್ಷ ಪೂರ್ತಿ ಟ್ರೀಟ್ಮೆಂಟ್ಗೆ ಐವತ್ತು ಸಾವಿರ ದಾಟಲ್ಲ ಅಂತ ಒಂದು ಕಾಸ್ಟ್ ಎಫೆಕ್ಟಿವ್ ಆಗಿರೋಂಥ ಒಂದು ಟ್ರೀಟ್ಮೆಂಟ್ ಇದು. ಸೊ ನೀವು ಆ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಒಳಗಡೆ ನಿಮ್ಮ ಟ್ರೀಟ್ಮೆಂಟ್ ಕೂಡ ಮುಗೀತಾ ಬರುತ್ತೆ. ಸೊ ಇದನ್ನ ನೀವು acupuncture ನ ನೀವು ಕಾಸ್ಟ್ ಎಫೆಕ್ಟಿವ್ ಅಲ್ಲಿ ನೋಡ್ಬೋದು, ವಿತೌಟ್ ಸೈಡ್ ಎಫೆಕ್ಟ್ ಕೂಡ ನೋಡ್ಬೋದು. ಆಮೇಲೆ ಬೆನಿಫಿಟ್ಸ್ ತುಂಬಾ ಇರುತ್ತೆ. ನಾವು ಒಂದು ಹಾಲಿಸ್ಟಿಕ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಇದರಲ್ಲಿ ಬೇರೆ ಬೇರೆ ಏನ್ ಪ್ರಾಬ್ಲಮ್ ಕೆಲವು ಟೈಮ್ ನೀವು ಹೇಳೇ ಇರಲ್ಲ. ಸಿಸ್ಟ್ ಆಗಿ ಒಂದು ಒಂದು ಉದಾಹರಣೆಗೆ ಸಿಸ್ಟ್ ಇಲ್ಲ ಗಡ್ಡೆನೋ ಅಂತ ಏನೋ ಇರುತ್ತೆ ಅಲ್ಲ ಬಾಡಿಯಲ್ಲಿ, ಒಂದು ಗಡ್ಡೆ ಇದೆ ಅಂತ ಹೇಳಿ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಬಂದ್ರೆ ನಿಮಗೆ ಗೊತ್ತಿಲ್ದಿರೋ ಸಣ್ಣ ಪುಟ್ಟ ಗಡ್ಡೆ ಕೂಡ ಕರ್ಗೋಗ್ಬಿಟ್ಟಿರುತ್ತೆ. ಆ ಅಂತ ಒಳ್ಳೆ ಟ್ರೀಟ್ಮೆಂಟ್ ಇದೆ acupuncture. ಸೊ ಇದನ್ನ ಫಸ್ಟು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ, ಅದಾದ್ಮೇಲೆ ನೀವು ಟ್ರೀಟ್ಮೆಂಟ್ನ ಕರೆಕ್ಟ್ ಒಪಿನಿಯನ್ ತಗೊಳ್ಳಿ ಅಂತ ನನ್ನ ಒಂದು ಸಜೆಷನ್.
ಈ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಈ ಅಡ್ರೆಸ್ ಮತ್ತೆ ಫೋನ್ ನಂಬರ್ ನ ಕೊಟ್ಟಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿ ಟ್ರೀಟ್ಮೆಂಟ್ ಅನ್ನ ಪಡ್ಕೋಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಚೆಕ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ ಪ್ರೀತಿಯ ವೀಕ್ಷಕರೇ. ಒಮ್ಮೆ ಭೇಟಿ ಮಾಡಿ ಇದರ ಉಪಯೋಗವನ್ನ ಪಡ್ಕೊಂಡು ಆಮೇಲೆ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಜೊತೆಗೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಟ್ರೀಟ್ಮೆಂಟ್ ನಿಮ್ಗೆ ಏನ್ ಅನ್ನಿಸ್ತು ಮತ್ತೆ ನಿಮ್ಮ ಅಭಿಪ್ರಾಯಗಳು ಏನು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ನಾನು ಮತ್ತೊಂದು ಈ ತರ ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.